ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
Chanakya news ವೀಕ್ಷಕರೊಂದಿಗೆ ನಾನು ಮುತ್ತನೇರಗೊಪ್ಪ. ಬಾಗಲಕೋಟೆ ಜಿಲ್ಲಾಡಳಿತ ಭವನ ಎದುರ ಬೃಹತ್ ಪ್ರತಿಭಟನೆ, ಭಕ್ತರಿಗಾದ ನೋವಿಗೆ ಕ್ಷಮೆ ಕೇಳಲು ಸರ್ಕಾರಕ್ಕೆ ಆಗ್ರಹ. ಧರ್ಮಸ್ಥಳದ ಅಪಪ್ರಚಾರ ಸಿಡಿದೆದ್ದ ಭಕ್ತರು. ಧರ್ಮಸ್ಥಳ ಕ್ಷೇತ್ರದ ಹೆಸರಿಗೆ ಕಳಂಕ ತರಲು ಅಪಪ್ರಚಾರ ನಡೆಸಲಾಗುತ್ತಿದೆ ಎಂದು ಆರೋಪಿಸಿ ಕ್ಷೇತ್ರದ ನೂರಾರು ಅಭಿಮಾನಿಗಳು ಬುಧವಾರ ಬೃಹತ್ ಪ್ರತಿಭಟನೆ ನಡೆಸಿದರು. ಬಾಗಲಕೋಟೆ ನವನಗರದ ಬಾಬು ಜಗಜೀವನ್ ರಾಮ್ ಭವನದಿಂದ ಮೆರವಣಿಗೆ ಮೂಲಕ ಆಗಮಿಸಿದ ಅಭಿಮಾನಿಗಳು ಜಿಲ್ಲಾಡಳಿತ ಭವನದ ಎದುರು ಧರಣಿ ನಡೆಸಿದರು. ಪ್ರತಿಭಟನೆಗಾರರನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು ಮತ್ತು ಸಾಕಷ್ಟು ಅಭಿಮಾನಿಗಳು, ಭಕ್ತಾದಿಗಳು ಈ ಸಂದರ್ಭದಲ್ಲಿ ಮಾತನಾಡಿದರು. ನಿರಂತರವಾಗಿ ನಮ್ಮ ಹೋರಾಟ ಕಳಂಕಿತ ಧರ್ಮಸ್ಥಳ ಮೇಲೆ ಇನ್ನೂ ಏನಾದರೂ ಮುಂದುವರೆದರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಹಡ್ಡಿ ಒಂದ್ ಹೆಣ ಮುಚ್ಚಕ್ ಸಾಧ್ಯ ಐತೇನಪ್ಪ ಯಾರಿಗಾದ್ರ? ಯಾರಿಗಾರ ಸಾಧ್ಯ ಐತೇನ? ಐವತ್ ಐವತ್ ಕಿಲೋ ಅಕ್ಕಿ ಚೀಲ ಒಯ್ಯಕ್ ಆಗಲ್ಲ ನಮಗ. ಅವ ನೂರಾರು ಹೆಣ ಹೋದ್ ಒಬ್ಬನ ಹಡ್ಡಿ ಮುಚ್ಚಾನಂತ ಪಂಡಿತ. ಆ ಪಂಡಿತನ ಮಾತು ನಮ್ಮವರೆಲ್ಲ ಕೇಳಾಕತ್ತಾರ. ಎಸ್ ಐ ಟಿ ಬಗ್ಗೆ ನಮ್ಗೆ ಬಹಳ ಗೌರವ ಅದ, ಎಸ್ ಐ ಟಿ ಬಗ್ಗೆ ನಮಗೆ ವಿಶ್ವಾಸ ಅದ. ಈ ಗಿರೀಶ್ ಮಟ್ಟಣ್ಣವ್ರ ಅನ್ನುವಂಥ ವ್ಯಕ್ತಿ ಮೊನ್ನೆ ಒಂದು ಸುದ್ದಿ ವಾಹಿನಿ ಒಳಗೆ ಹೇಳಿದ, ನಮ್ಮ ಉದ್ದೇಶನ ಧರ್ಮಸ್ಥಳದ ಒಂದ್ ಏನ್ ಈ ಅಲ್ಲದ ಕೈಗಳದಾವ, ದೊಡ್ಡವರದಾರ, ವೀರೇಂದ್ರ ಹೆಗಡೆಯವ್ರ ಅದಾರ, ಅವ್ರನ್ನ ಮಟ್ಟ ಹಾಕೋದಂತ ಹೇಳಿದವ. ಆ ಗ್ಯಾಂಗಿನ ನಾನು ಒಬ್ಬ ಕೂಡ ಸದಸ್ಯ ಅಂತೂ ಕೂಡ ಒಪ್ಕೊಂಡಾನ. ಈ ಒಬ್ಬ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಫಾರೆಸ್ಟ್ ಒಳಗೆ ಹೋಗಿ ನೂರಾರು ಹೆಣ ಮುಚ್ಚಾನಲ್ಲ, ಆ ನೂರಾರು ಹೆಣ ರಿಸರ್ವ್ ಫಾರೆಸ್ಟ್ ನ ಮುಚ್ಚಾನ. ಅವ ನೂರಾರು ಹೆಣ ನಾ ಮುಚ್ಚಿನ ಅಂತ ಒಪ್ಕೊಂಡಾನ. ಮೊದಲು ಸೋಮೋಟೋ ಕೇಸ್ ಮಾಡಿ ಅವನ ಒಳಗೆ ಹಾಕ್ಬೇಕು, ಮೊದಲು ಅವನಿಗೆ ಒಳಗೆ ಹಾಕ್ಬೇಕು. ಅವನ್ಗೇನು ರಾಜಾತಿಥ್ಯ ಕೊಡಕತ್ತಾರ. ನಿನ್ನೆ ಗಾಡಿ ಒಳಗೆ ಓದಿ ಅವನ ಕರ್ಕೊಂಡು ಹೋಗಿ ತಿಮರೋಡಿ ಮನೆಗೆ ಬಿಡ್ತಾರ. ಹಾ, ಈ ಒಂದು ತಿಮರೋಡಿ ಮನೆಗೆ ಬಿಡ್ತಾರ. ತಿಮರೋಡಿ ಮನಿ ಒಳಗೆ ಬಿಡುವಂತ ಅವಶ್ಯಕತೆ ಏನದ? ಅವ್ನ ಕಸ್ಟಡಿ ತೋರಿ ಮೊದಲ. ಅವ ಹೇಳ್ದಂಗೆಲ್ಲ ಕೆಲಸ ಮುಗ್ದದ. ಅವ ಹೇಳ್ದಂಗ ಹದಿಮೂರು ಜಾಗ ಹಡ್ಡಿರಿ, ಏನು ಮಣ್ಣು ಸಿಕ್ಕಿಲ್ಲ, ನಾಲಾಯಕ್ ಅದಿ ನೀನ್ ಅಂತ ತೊಂದಾಗ ಅವ್ನ ಕಸ್ಟಡಿ ತೊಗೊಂಡ್ ಒಳಗೆ ಹಾಕ್ಬೇಕಂತೇಳಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೋತಾ, ಭಕ್ತರು ಅಂತ ಯಾರು ಧೃತಿಗೆಡುವಂತ ಅವಶ್ಯಕತೆ ಇಲ್ಲ. ಮತ್ತ ಈ ಎಲ್ಲಾ ಭಕ್ತರ ಮೂಲಕ ಧರ್ಮಾಧಿಕಾರಿಗಳಿಗೆ ನಾವು ವಿಶ್ವಾಸನ ವ್ಯಕ್ತಪಡಿಸ್ತಾ ಇದ್ದೀವಿ. ನಿಮ್ಮಿಂದ ಎಲ್ಲಾ ತಾಯಂದಿರಿದ್ದಾರೆ, ನೀವು ಯಾರು ಹೆದರ್ಕೋಬೇಕಾದಂತ ಅವಶ್ಯಕತೆ ಇಲ್ಲ. ಸಮಿತಿ ಜೊತೆಗೆ ಎಲ್ಲ ನಮ್ಮ ನಾಯಕರ ಜೊತೆ ಅದಾರ. ಅದಕ್ಕ ದಯಮಾಡಿ ಮುಂದಿನ ದಿನಮಾನದೊಳಗ ಕಾನೂನು ರೀತಿ ಕ್ರಮ, ಈ ಒಂದು ಏನ ನಾಸ್ತಿಕ ಟೀಮ್ ಅದ, ಗಿರೀಶ್ ಮಟ್ಟಣ್ಣವರನ್ನ ಒಂದು ಟೀಮ್ ಅದ, ಇವರೆಲ್ಲರ ಮೇಲೆ ಕಾನೂನು ಕ್ರಮ ಆಗಬೇಕು. ಅಪ ಅಪಾಯಕಾರಿ ಹೇಳಿಕೆಗಳನ್ನ ಬಂದ್ ಮಾಡ್ಬೇಕು, ಅವಹೇಳನಕಾರಿ ಮಾತುಗಳನ್ನ ಬಂದ್ ಮಾಡ್ಬೇಕಂತೇಳಿ ವೇದಿಕೆ ಮುಖಾಂತರ ಹೇಳ್ತಾ ನನ್ನ ಮಾತು.
ಒಂದು ಷಡ್ಯಂತ್ರದ ಕೆಲಸ ನಡೀತಾ ಇದೆ.
ಇದು ಈಗ ಒಂದು ಧರ್ಮಸ್ಥಳದ ಮೇಲೆ ನಡೀತದ ಅಂತಲ್ಲ, ಶತ ಶತಮಾನಗಳಿಂದ ಹಿಡಿದು ಅಯೋಧ್ಯೆಯಿಂದ ಹಿಡ್ಕೊಂಡು ಎಲ್ಲ ಕಡೆನೂ ಈ ಕೆಲಸ ನಡೀತಾ ಇತ್ತು. ಅವ್ರೇನಾದರೂ ತಿಳ್ಕೊಂಡಿರ್ಬೇಕು ಬಹುಶಃ, ನಾವೇನೋ ಒಂದಿಬ್ಬರು ಹೇಳಿದ ತಕ್ಷಣ ನಾವು ಹೇಳಿದ್ದೆಲ್ಲ ಆಗಿಬಿಡ್ತತಿ ಅಂಥೇಳಿ. ಆದ್ರೆ ಕೇಂದ್ರದಲ್ಲಿ ಹಿಂದೂ ಧರ್ಮ ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇದೆ. ಈ ಅರಿವು ಅವ್ರಿಗಿರಬೇಕು ಮೊದಲು. ನಾವು ನೋಡ್ತಾ ಇದ್ದೇವೆ ಈ ಹಲವಾರು ದಿನಗಳಿಂದ ಒಂದರಿಂದ ಹದಿಮೂರು, ಒಂದರಿಂದ ಹದಿಮೂರು ಅಂಥೇಳಿ ಹದಿನಾರರವರೆಗೂ ಕೂಡ ಮಣ್ಣನ್ನು ಅಗೆಯುವ ಕೆಲಸ ಆಯಿತು. ಆ ಹದಿಮೂರರದ್ದು ಒಂದ ಸ್ವಲ್ಪ ಯಾಕೆ ಬಿಟ್ಟಿದ್ರು ಅಂದ್ರೆ ಅದರಿಂದ ಧಕ್ಕೆ ಆಗ್ತದಂತ ಬಿಟ್ಟಿದ್ರು. ನಿನ್ನೆ ಮಳೆಯಲ್ಲಿಯೂ ಕೂಡ ಅದನ್ನು ಹದಿನೆಂಟು ಅಡಿ ಅಗದಿದ್ದಾರೆ. ಅಂದರೆ ಒಂದರಿಂದ ಹದಿನಾರು ಅಗದಾಗ ಒಂದು ತೆಗ್ಗಿನಲ್ಲಿ ಒಂದು ಬುರುಡೆ ಸಿಕ್ಕಿದೆ. ಆ ಬುರುಡೆ ಗಂಡ್ಮಗಂದು ಅನ್ನುವಂಥದ್ದು ಕೂಡ ಸಾಬೀತಾಗಿದೆ. ಇವ್ರು ಏನು ಸಾಧನೆ ಮಾಡಕ್ಕೆ ಹೊಂಟಾರ ನನಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಇಂಥವ್ರ ಮಾತು ಕೇಳಿ ಈ ಸರ್ಕಾರ ಎಸ್ ಐ ಟಿ ಯಾಕೆ ಮಾಡ್ತೋ ನನಗದು ಅರ್ಥ ಆಗ್ತಾ ಇಲ್ಲ. ಎಸ್ ಐ ಟಿ ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇರಬೇಕು, ಅಥವಾ ಸರ್ಕಾರಕ್ಕೆ ಇಲ್ಲಿ ಏನಾದರೂ ಆಗಿದೆ ಅಂತ ಅನಿಸ್ತಿರ್ಬೇಕು. ಏನೂ ಇಲ್ಲ. ಅವ್ರು ಯಾರೋ ಬಂದು ಅವನ್ನ ಮಾರಿ ಸಹಿತ ತೋರ್ಸಾಕ್ತಾ ಇರಲಿಲ್ಲ. ಅವ ಗವ ಏನದು ಗುರ್ಕಾ ಹಾಕೊಂಡು ಅಡ್ಡಾಡ್ತಾನೆ, ಮಾಸ್ಕ್ ಹಾಕೊಂಡು ಅಡ್ಡಾಡ್ತಾನವ. ಅಂಥವನು ಮಾತು ಕೇಳಿ ಅತ್ಯಂತ ಧರ್ಮಸ್ಥಳ ಅಂತಂದ್ರೆ ಬರೀ ಧಾರ್ಮಿಕ ಕ್ಷೇತ್ರವಾಗಿ ಉಳಿದಿಲ್ಲ ಅದು. ಒಂದು ಕಡೆ ಧಾರ್ಮಿಕ ಕ್ಷೇತ್ರ ಇಡೀ ಎಲ್ಲ ಉತ್ತರ ಕರ್ನಾಟಕ ಇರ್ಬೋದು, ಕರಾವಳಿ ಕರ್ನಾಟಕ, ಮಧ್ಯ ಕರ್ನಾಟಕ, ಹೈದರಾಬಾದ್, ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ, ಇಡೀ ಸಮಗ್ರ ಕರ್ನಾಟಕದ ಎಲ್ಲ ಜನತೆ ಯಾವುದೇ ಜಾತಿ ಮತ ಪಂಥ ಇದನ್ನು ಯಾವುದೂ ನೋಡಲಾರ್ದ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗುವಂಥದ್ದು ನಾವು ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ. ಇದು ಯಾರಿಗೆ ತೊಂದರೆ ಆಗಿದೆ ಏನೋ ಅವ್ರಿಗೆ, ಹೋಗೋರೆಲ್ಲ ಬಿಡೋರೆಲ್ಲ ತಾವ್ಯಾಕೆ ತೊಂದರೆ ಮಾಡಿಕೊಂಡ್ರು, ತಮಗೆ ಬೇಡ ಆಗಿದ್ದರೆ ಸುಮ್ಮನೆ ಇರಬೇಕಾಗಿತ್ತು. ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ ನಮ್ಮಲ್ಲಿ ಧರ್ಮಸ್ಥಳಕ್ಕೆ ಆ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಅನೇಕ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು ಬಹಳ ವರ್ಷಗಳಿಂದ ನಡೆದು ಬಂದಂಥ ಒಂದು ಪದ್ಧತಿ. ಹಾಕುವಂಥ ಕೆಲಸ ಈ ಇಬ್ಬರು ಅನಾಮಿಕ ವ್ಯಕ್ತಿಗಳು ಮಾಡ್ತಾರೆ. ಇವರು ಮಾತು ಕೇಳಿಕೊಂಡು ಎಸ್ ಐ ಟಿ ಮಾಡ್ಯಾರ. ಅದು ಎಲ್ಲಿ ಅಗದ್ರು ಕೂಡ ಏನೂ ಸಿಕ್ಕಿಲ್ಲ. ಇನ್ನೂ ಏನು ಮಾಡ್ಬೇಕಂತವ್ರು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ನಮ್ಮ ದೇವಸ್ಥಾನಗಳ ಮೇಲೆ ಪ್ರಹಾರ ಮಾಡ್ತಕ್ಕಂಥ ಕೆಲಸ ಈ ವ್ಯಕ್ತಿಗಳು ಮಾಡ್ತಾರೆ. ಇವತ್ತು ಪತ್ರಿಕೆಯಲ್ಲಿ ಓದಿದೆ ನಾನು, ಮಂತ್ರಾಲಯದಲ್ಲಿ ಕೂಡ ಅಲ್ಲಿ ಕೂಡ ಈ ಹೆಣಗಳನ್ನು ಒಗೆದಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅವ್ರು ಬಂದು ಎಲ್ಲೇ ಅದಾವ ಹಡ್ಡಿ ತೊಗೊಂಡು ಹೋಗ್ರಿ ಅಂತ ಹೇಳ್ಯಾರ ಅವರು ಮಂತ್ರಾಲಯದವರು. ಲಕ್ಷಾಂತರ ಜನ ನಿನ್ನೆ ಮೂರು ದಿನ ಹತ್ತು ಹನ್ನೊಂದು ಹನ್ನೆರಡು ಆರಾಧನೆ, ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನೆ. ಮುನ್ನೂರ ಐವತ್ತು ವರ್ಷಗಳಕ್ಕಿಂತಲೂ ಹೆಚ್ಚು ವರ್ಷಗಳ ಕಾಲ ಅವರು ಹಿಂದೆ ಜನಗಳ ಮನಸ್ಸಿನಲ್ಲಿ ಇವತ್ತಿಗೂ ಇದ್ದಾರೆ. ಜನ ಇವತ್ತಿಗೂ ಅಲ್ಲಿ ಹೋಗ್ತಾರೆ, ತಮ್ಮ ಭಕ್ತಿಯ ಒಂದು ಪ್ರದರ್ಶನವನ್ನು ಮಾಡ್ತಾರೆ. ಅಂದ್ರೆ ಒಂದೊಂದು ದೇವಸ್ಥಾನಗಳನ್ನು ಟಾರ್ಗೆಟ್ ಮಾಡುವಂಥದ್ದು. ಧರ್ಮಸ್ಥಳದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿ ಕೆಲಸ ಯಾವ ರೀತಿ ನಡೀತಾ ಇದೆ, ಮಂದಿರದ ಜೀರ್ಣೋದ್ಧಾರ ಕೆಲಸ ಯಾವ ರೀತಿ ನಡೀತಾ ಇದೆ, ಶಿಕ್ಷಣದ ಕೆ ಪ್ರಸಾರದ ಕೆಲಸ ಯಾವ ರೀತಿ ನಡೀತಾ ಇದೆ, ಮಹಿಳೆಯರಿಗೆ ಉದ್ಯೋಗ ಕೊಡ್ತಕ್ಕಂಥ ಕೆಲಸ ಯಾವ ರೀತಿ ನಡೀತಾ ಇದೆ, ಇದನ್ನು ಹೋಗಿ ಅಭ್ಯಾಸ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಏನೇನೋ ಒಂದು ಅಪಪ್ರಚಾರ ಮಾಡ್ತಾ ಆ ದೇವಸ್ಥಾನದ ಮತ್ತು ಆ ಸಂಸ್ಥೆಯ ಹೆಸರಿಗೆ ಕಲಂಕ ತರ್ತಕ್ಕಂಥ ಕೆಲಸ ಈ ಜನ ಮಾಡ್ತಾರ. ಇಂಥದಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡಬಾರ್ದು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಏನಿದ್ರೆ ಬರಲಿ, ಏನು ತಪ್ಪಿದ್ರೆ ಗೊತ್ತಾಗೇ ಆಗ್ತದೆ ಜನಗಳಿಗೆ. ಇವತ್ತು ಇಡೀ ದೇಶದ ಉಗ್ರಗಾಮಿಗಳೆಲ್ಲ ಬೆಂಗಳೂರಾಗ ಸಿಗಾಕತ್ತಾರೆ. ಪತ್ರಿಕೆಯಲ್ಲಿ ಬರ್ತದೆ, ಬರ್ತದಿಲ್ಲ. ಉಗ್ರಗಾಮಿ ಚಟುವಟಿಕೆಗಳ ಮಾಡುವಂಥ ಎಲ್ಲ ಜನ ಎಲ್ಲಿ ಸಿಗ್ತಾರ? ಬೆಂಗಳೂರಾಗ ಸಿಗ್ತಾರ. ಅಲ್ಲಿ ಎಸ್ ಐ ಟಿ ಮಾಡ್ರಿ, ಅವ್ರನ್ನ ತಂದು ಒದ್ದು ಒಳಗೆ ಹಾಕ್ರಿ, ಅವ್ರನ್ನ ಬಿಟ್ಟಿರಿ ಅಲ್ಲೇ. ಆದ್ರೆ ಉಳಿದಂಥ ಧರ್ಮ, ಹಿಂದೂ ಧರ್ಮದ ದೇವಸ್ಥಾನಗಳಿಗೇನೆ ಟಾರ್ಗೆಟ್ ಮಾಡುವಂಥದ್ದು ಈ ಕಾ ಇದು ಈ ಜನಗಳಿಗೆ ಇವ್ರಿಗೇನು ಅದಾರ ಈಗ ಮಾಡೋರು, ಇವ್ರಿಗೆ ಇದು ಮೊದಲಿನಿಂದ ಅಭ್ಯಾಸ ಅದ. ಅಯೋಧ್ಯ ಮೊನ್ನೆ ಮುಕ್ ಮುಕ್ತಿಯನ್ನು ಕಂಡಿತು, ಇನ್ನು ಕಾಶಿ ಮುಕ್ತಿ ಅರ್ಧ ಕಂಡೈತಿ, ಇನ್ನೂ ಪೂರ್ತಿ ಕಂಡಿಲ್ಲ. ಮಥುರಾ ದೇವಸ್ಥಾನದಲ್ಲಿ ಇನ್ನೂ ಮುಕ್ತಿ ಕಾಣಬೇಕು. ಇನ್ನೂ ಇಂಥವು ಅನೇಕ ದೇವಸ್ಥಾನಗಳದಾವ. ಆ ದೃಷ್ಟಿಯೊಳಗೆ ಇದನ್ನ ಈ ಎಸ್ ಐ ಟಿ ಮುಗಿತಲ್ಲ, ಈಗ ತೆಗೆದ್ರಿ ನೋಡಿದ್ರಿ, ಆ ರಿಪೋರ್ಟು ಕೊಡ್ತಾರ, ಒಳ್ಳೆ ಅಧಿಕಾರಿಗಳು ಅದಾರ. ಸತ್ಯ ಯಾವತ್ತಿದ್ರೂ ಸತ್ಯನ ಆಗ್ತದೆ. ಧರ್ಮದಿಂದ ನ್ಯಾಯವನ್ನು ಮಾಡ್ಕೊ ಮಾಡುವಂಥ ಧರ್ಮಸ್ಥಳದಲ್ಲಿನ ನೀವು ಈ ರೀತಿ ಉದ್ದಟತನ ಮಾಡಿದಿರಿ ಅಂತಂದರೆ ನಿಮಗೇನು ಭವಿಷ್ಯ ಇಲ್ಲ ಅಂಥೇಳಿ ನಾನು ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಇದನ್ನು ಬೇಗ ಇದಕ್ಕೆ ಇತ್ಯರ್ಥ ಹಾಕಬೇಕು. ಆ ರಿಪೋರ್ಟ್ ತಗೊಂಡು ಇದನ್ನು ಮುಗಿಬೇಕು. ಮುಂದೆ ಅವರಿಗೆ ಅವ್ರ ಮೇಲೆ ಡಿಫಾರ್ಮೇಷನ್ ಕೇಸು ಮತ್ತೊಂದು ಹಾಕಾಕ ಅನುಕೂಲ ಆಗುತ್ತೆ. ಅವ್ರನ್ನ ಹಿಂಗೆ ಬಿಡಬಾರ್ದು, ಇವ್ರನ್ನ ಈ ಅಪಪ್ರಚಾರ ಮಾಡಿದವ್ರನ್ನ ಹಿಂಗೆ ಬಿಡಬಾರ್ದು. ಇವ್ರನ್ನ ಇವ್ರ ಮೇಲೆ ಸರಿಯಾದ ರೀತಿಯಿಂದ ಕ್ರಮ ತಗೋಬೇಕು. ಇವರಿಗೆ ಹಾ, ಫೇಕ್ ಯೂಟ್ಯೂಬ್ ಒಂದು, ಸೋಷಿಯಲ್ ಮೀಡಿಯಾ ಒಂದು ಇಲ್ಲದಾಗ್ಬಿಟ್ಟಾವ ಈಗ. ಏ ಅಂತ ಬಂದದ. ಯಾವುದೇ ಟೆಕ್ನಾಲಜಿ ಬೆಳೆದ್ರು ಅದನ್ನ ಸದುಪಯೋಗ ಮಾಡ್ಕೊಳಂಗಿಲ್ಲ ನಮ್ಮ ದೇಶದೊಳಗೆ, ದುರುಪಯೋಗ ಮಾಡ್ಕೊಳ್ಳೋದು. ಆ ಹಾ ಗೊತ್ತು ಗೊತ್ತು ನನಗೆ ಸಮಯ ಗೊತ್ತದ, ಏನು ಗೊತ್ತದ. ಅವರು ಇದ್ರೊಳಗೆ ಭಾಳಷ್ಟು ಪರಿಣಿತಿ ಹೊಂದಾರ ಹೊಂದ್ಯಾರ ಅಂತ ಅನ್ಸುತ್ತೆ ಇಂಥ ಕೆಲಸ ಮಾಡೋದ್ರೊಳಗೆ. ಆದ್ರೆ ಅವರು ಇದ್ರೊಳಗೆ ಸಕ್ಸಸ್ ಆಗುದಿಲ್ಲ, ಇದ್ರೊಳಗೆ ಈ ವ್ಯವ ಈ ವ್ಯವಸ್ಥೆಯೊಳಗೆ ಸಕ್ಸಸ್ ಆಗುದಿಲ್ಲ. ಆ ನಿಟ್ಟಿನಲ್ಲಿ ನೀವು ಮೊದಲ ಆ ಎಸ್ ಐ ಟಿಯ ರಿಪೋರ್ಟ್ ತಗೊಂಡು ಈ ಕ್ಷೇತ್ರದ ಹೆಸರನ್ನು ಕೆಡಿಸುವಂಥದ್ದನ್ನು ಮೊದಲ ನಿಲ್ಲಿಸಬೇಕು. ಭಕ್ತರಿಗೆ ಏನು ಹಿಂದೂ ಧರ್ಮದ ಎಲ್ಲ ಭಕ್ತರಿಗೆ ಆದಂಥ ನೋವಿಗೆ ಸರ್ಕಾರ ಇವತ್ತು ಕ್ಷಮೆ ಕೇಳಬೇಕು ಅಂತ ಹೇಳಿ ಒತ್ತಾಯ ಮಾಡಿ ನನ್ನ ಎರಡು ಮಾತಿಗೆ ವಿರಾಮ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.